Karnataka ದಲ್ಲಿ ನಡೆಯುತ್ತಿರುವ ಜಾತಿ ಸಮೀಕ್ಷೆಯ ಕುರಿತಂತೆ ರಾಜ್ಯ ಹೈಕೋರ್ಟ್ ಮಹತ್ವದ ತೀರ್ಪನ್ನು ನೀಡಿದೆ. ಸಮೀಕ್ಷೆಯಲ್ಲಿ ಭಾಗವಹಿಸುವುದು ಕಡ್ಡಾಯವಲ್ಲ, ಸ್ವಯಂ ಪ್ರೇರಿತ ಅಂತ ಕೋರ್ಟ್ ಸ್ಪಷ್ಟಪಡಿಸಿದ್ದು, ಯಾರನ್ನು ಕೂಡ ಬಲವಂತವಾಗಿ ಜಾತಿ ಸಮೀಕ್ಷೆಯಲ್ಲಿ ಭಾಗವಹಿಸಿ ಅಂತ ಒತ್ತಾಯಿಸುವ ಹಾಗಿಲ್ಲ. ಹಾಗೆ ಇದು ಕಡ್ಡಾಯವೂ ಕೂಡ ಅಲ್ಲ. ಸಮೀಕ್ಷಕರು ಬಾಗಿಲಿಗೆ ಬಂದಾಗ ಜನರು ಮಾಹಿತಿಯನ್ನ ನೀಡಬೇಕೆಂಬ ಒತ್ತಾಯ ಮಾಡುವಂತಿಲ್ಲ ಅಂತ ಹೇಳಿದೆ. ಯಾರನ್ನು ಅವರ ಇಚ್ಛೆಗೆ ವಿರುದ್ಧವಾಗಿ ಮಾಹಿತಿ ನೀಡಲು ಒತ್ತಾಯಿಸುವಂತಿಲ್ಲ. ಜನರು ತಾವಾಗಿ ಬಯಸಿದರೆ ತಮ್ಮ ವಿವರವನ್ನ ಸ್ವಯಂ ಪ್ರೇರಿತವಾಗಿ ಹಂಚಬಹುದು ಅಂತ ಹೇಳುವ ಮೂಲಕ ಸಮೀಕ್ಷೆಯ ಸ್ವರೂಪವನ್ನ ಸ್ವಯಂ ಸಮ್ಮತಿಯ ಮೆಟ್ಟಿಲಿಗೆ ಮಿತಿಗೊಳಿಸಿದೆ. ಈ ಹಿನ್ನೆಲೆಯಲ್ಲಿ Karnataka ಸರ್ಕಾರ ನಡೆಸ್ತಾ ಇರುವ ಜಾತಿ ಗಣತಿಗೆ ಹೈಕೋರ್ಟ್ ತಡೆ ನೀಡಲು ನಿರಾಕರಿಸಿದ್ದು, ಸಮೀಕ್ಷೆಯನ್ನ ಮುಂದುವರಿಸಲು ಹಸಿರು ನಿಶಾನೆಯನ್ನ ತೋರಿಸಿದೆ. ಆದರೆ ಸಮೀಕ್ಷಾ ಸಿಬ್ಬಂದಿ ಜನರಿಗೆ ಬಲವಂತ ಮಾಡಬಾರದು, ಜನರು ನೀಡುವ ಮಾಹಿತಿಯನ್ನ ಗೌಪ್ಯವಾಗಿ ಕಾದಿರಿಸಬೇಕು ಎಂಬ ಎಚ್ಚರಿಕೆಯನ್ನ ಕೋರ್ಟ್ ನೀಡಿದೆ. ಒಟ್ಟಾರೆಯಾಗಿ ಜಾತಿ ಸಮೀಕ್ಷೆ ಸಂಪೂರ್ಣ ನಿಷೇಧಿಸಬೇಕು ಎನ್ನುವ ಬೇಡಿಕೆಯನ್ನ ಕೋರ್ಟ್ ತಿರಸ್ಕರಿಸಿದೆ. ಸಮೀಕ್ಷೆ ಎನ್ನುವುದು ಸರ್ಕಾರದ ನೀತಿಯನ್ನ ರೂಪಿಸುವಲ್ಲಿ ಸಹಾಯಕವಾಗುವ ಅಂಕಿ ಅಂಶ ಸಂಗ್ರಹಣೆಯ ಪ್ರಕ್ರಿಯೆ. ಅದನ್ನ ತಡೆಯುವ ಅಗತ್ಯ ಇಲ್ಲ. ಆದರೆ ವೈಯಕ್ತಿಕ ಸ್ವಾತಂತ್ರ್ಯ ಕಾಪಾಡಬೇಕು ಎಂದು ಹೈಕೋರ್ಟ್ ಅಭಿಪ್ರಾಯಪಟ್ಟಿದೆ. ಈ ತೀರ್ಪು ಸಮೀಕ್ಷೆಯ ಭವಿಷ್ಯಕ್ಕೆ ದಾರಿದೀಪವಾಗಿದೆ. ಜೊತೆಗೆ ಜಾತಿ ಗಣತಿಯಲ್ಲಿ ಭಾಗವಹಿಸಿ ಮಾಹಿತಿ ನೀಡುವುದು ಕಡ್ಡಾಯವೇ ಎನ್ನುವ ಜನರ ಸಂಶಯಕ್ಕೆ ತೆರೆ ಎಳೆದಂತಾಗಿದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಸಮೀಕ್ಷೆ ರಾಜಕೀಯ ಮತ್ತು ಸಾಮಾಜಿಕ ಕ್ಷೇತ್ರಗಳಲ್ಲಿ ಏನೆಲ್ಲ ಬದಲಾವಣೆಯನ್ನ ತರಬಹುದು ಎನ್ನುವ ಕುತೂಹಲ ಹೆಚ್ಚಾಗಿದೆ. ಜಾತಿಗಣತಿ ಸಮೀಕ್ಷೆಗೆ ತಡೆಯನ್ನ ಕೋರಿ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿದ ಹೈಕೋರ್ಟ್ ಸಮೀಕ್ಷೆ ಕೈಗೊಂಡಿರುವ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಕೆಲವೊಂದಷ್ಟು ಷರತ್ತುಗಳನ್ನು ವಿಧಿಸಿದೆ. ಸಮೀಕ್ಷೆ ನಡೆಸುತ್ತಿರುವ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಹೈಕೋರ್ಟ್ ಕೆಲವೊಂದಷ್ಟು ಷರತ್ತುಗಳನ್ನು ಹಾಕಿದೆ. ಸಮೀಕ್ಷೆಯ ದತ್ತಾಂಶವನ್ನ ಸರ್ಕಾರ ಸೇರಿದಂತೆ ಯಾರಿಗೂ ಕೂಡ ಬಹಿರಂಗಪಡಿಸಬಾರದು ಅಂತ ಹೈಕೋರ್ಟ್ ಹೇಳಿದೆ. ಜಾತಿ ಗಣತಿ ಅಂದ್ರೆ ಸಮಾಜದ ಪ್ರತಿಯೊಂದು ವರ್ಗ, ಜಾತಿ, ಉಪಜಾತಿಗಳ ನಿಜವಾದ ಸಂಖ್ಯೆಯನ್ನ ದಾಖಲಿಸುವಂತಹ ಕೆಲಸ. ಹಿಂದಿನ ಜನಗಣತಿಗಳಲ್ಲಿ ಧರ್ಮ, ಭಾಷೆ, ಅಕ್ಷರ ಭಾಷೆ ಇತ್ಯಾದಿ ವಿವರಗಳು ದಾಖಲಾಗ್ತಾ ಇದ್ರೂ ಜಾತಿಯ ಮಟ್ಟದಲ್ಲಿ ಸಂಪೂರ್ಣ ಮಾಹಿತಿ ಸಿಕ್ಕಿರಲಿಲ್ಲ. ಈಗ ಅದನ್ನ ವೈಜ್ಞಾನಿಕವಾಗಿ ಸಂಗ್ರಹಿಸುವಂತಹ ಯತ್ನ ನಡೀತಾ ಇದೆ. ಅಷ್ಟಕ್ಕೂ ಜಾತಿ ಗಣತಿಯಿಂದ ಏನು ಪ್ರಯೋಜನ ಅಂತ ನೋಡ್ತಾ ಹೋದ್ರೆ, ಸರ್ಕಾರದ ಎಲ್ಲ ಕಲ್ಯಾಣ ಯೋಜನೆಗಳು, ಮೀಸಲಾತಿ ನೀತಿಗಳು ಮತ್ತು ಆರ್ಥಿಕ ಸಾಮಾಜಿಕ ಅಭಿವೃದ್ಧಿ ಯೋಜನೆಗಳು ಅಂಕಿ ಅಂಶಗಳ ಆಧಾರದಲ್ಲಿ ರೂಪವಾಗುತ್ತದೆ. ಆದರೆ ಪ್ರಸ್ತುತ ಜಾತಿಯ ಬಗ್ಗೆ ಲಭ್ಯವಿರುವಂತಹ ಮಾಹಿತಿ ತುಂಬಾ ವರ್ಷಗಳಷ್ಟು ಹಳೆಯದು. ಈಗ ಸಮಾಜದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ.
ಜಾತಿ ಸಮೀಕ್ಷೆ ವರದಿ ತುಂಬಾ ವರ್ಷ ಹಳೆಯದು. ಹೀಗಾಗಿ ಕೆಲವು ಸಮುದಾಯಗಳಿಗೆ ತಕ್ಕ ಪ್ರಮಾಣದ ಹಕ್ಕು ಸಿಗದೆ ಇನ್ನೂ ಕೆಲವು ಸಮುದಾಯಗಳು ಅನ್ಯಾಯದ ಗುರಿಯಾಗ್ತಾ ಇರುವ ಉದಾಹರಣೆಗಳು ಕೂಡ ಇದೆ. ಹೀಗಾಗಿ ಹೊಸದಾಗಿ ನಿಖರ ಅಂಕಿ ಅಂಶಗಳನ್ನ ಸಂಗ್ರಹಿಸುವುದು ಅಗತ್ಯ ಅಂತ ಪರಿಣಿತರು ಹೇಳ್ತಾರೆ. ಜಾತಿ ಗಣತಿಯಿಂದ ಸಮಾಜದ ದುರ್ಬಲ, ಹಿಂದುಳಿದ ವರ್ಗಗಳ ನಿಜವಾದ ಶೇಕಡಾವಾರು ತಿಳಿದು ಬರುವುದರಿಂದ ಸರಿಯಾದ ಮೀಸಲಾತಿ ಹಂಚಿಕೆ ಸಾಧ್ಯ. ಆರ್ಥಿಕ ಸ್ಥಿತಿಗತಿ, ಶಿಕ್ಷಣ, ಉದ್ಯೋಗದಲ್ಲಿ ಯಾವ ಸಮುದಾಯ ಎಲ್ಲಿ ಹಿಂದುಳಿದಿದೆ ಎನ್ನುವುದು ಬಹಿರಂಗವಾಗುತ್ತೆ. ಇದರಿಂದ ಭವಿಷ್ಯದಲ್ಲಿ ಯೋಜನೆಗಳನ್ನು ರೂಪಿಸಲು ಸರ್ಕಾರಗಳಿಗೆ ಸ್ಪಷ್ಟ ಮಾರ್ಗದರ್ಶನ ದೊರೆಯುತ್ತದೆ. ಜಾತಿ ಗಣತಿಯಿಂದ ಕೆಲವು ಸಾಮಾಜಿಕ ಸಮಸ್ಯೆಗಳು ಕೂಡ ಇದೆ. ಇದರಿಂದ ರಾಜಕಾರಣಿಗಳಿಗೆ ಲಾಭ ಹೆಚ್ಚು. ಇದರಿಂದ ಸಮಾಜದಲ್ಲಿ ಜಾತಿ ಆಧಾರಿತ ರಾಜಕೀಯ ಇನ್ನಷ್ಟು ಬಲ ಪಡೆಯಬಹುದು. ಹಾಗಾಗಿ ರಾಜ್ಯದಲ್ಲಿ ರಾಜಕೀಯ ಪಕ್ಷಗಳು ಜಾತಿ ಸಮೀಕ್ಷೆಯ ಫಲಿತಾಂಶವನ್ನ ಕಣ್ಣಾರೆ ನೋಡ್ತಾ ಇದೆ. ಅಂಕಿಅಂಶಗಳು ಹೊರಬಂದ ನಂತರ ಸಾಮಾಜಿಕ ಸಮತೋಲನದಲ್ಲಿ ಬದಲಾವಣೆ ಸಾಧ್ಯವೆಂಬ ಅಂದಾಜು ಕೂಡ ಮಾಡಲಾಗ್ತಾ ಇದೆ. ಜಾತಿ ಗಣತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.